ನಮಸ್ತೆ ಸ್ನೇಹಿತರೆ, ನಾವೀಗ ಭಗವಂತನನ್ನು ನಂಬಿ ಬದುಕಿದ ಒಬ್ಬ ನಟನ ಕಥೆಯನ್ನ ತಿಳಿಯೋಣ. ದಕ್ಷಿಣ ದೇಶದ ರಾಜ್ಯದಲ್ಲಿ ಒಬ್ಬ ಒಳ್ಳೆಯ ನಟ ಇರ್ತಾನೆ. ಅವನು ವೇಷಗಳನ್ನು ಹಾಕ್ತಾ ಇರ್ತಾನೆ. ಅವನು ಎಲ್ಲ ಥರದ ವೇಷಗಳನ್ನು ಸಹ ಹಾಕ್ತಾ ಇರ್ತಾನೆ. ಅವನು ವೇಷ ಹಾಕೋದ್ರಲ್ಲಿ ಎಷ್ಟು ಸಮರ್ಥನಾಗಿರ್ತಾನೆ ಅಂದ್ರೆ, ಕೃಷ್ಣನ ವೇಷ ಹಾಕ್ತಾ ಅಂದ್ರೆ ಅವನು ತನ್ನನ್ನೇ ಮರೆತು ಕೃಷ್ಣನೇ ಆಗಿರ್ತಾನೆ. ಯಾಕೆ ಅಂದ್ರೆ ಅವನು ಕೃಷ್ಣ ಗೀತೆಯಲ್ಲಿ ಹೇಳಿದ ಸಾರವನ್ನ ಆ ರೀತಿ ಅಳವಡಿಸ್ಕೊಂಡಿರ್ತಾನೆ. ಕೃಷ್ಣ ಅರ್ಜುನಂಗೆ ಹೇಳ್ತಾನೆ, ಅನನ್ಯ ಭಕ್ತಿಯ ಮೂಲಕ ನನ್ನನ್ನು ಪ್ರತ್ಯಕ್ಷವಾಗಿ ನೋಡಲು, ತತ್ವದಿಂದ ತಿಳಿಯಲು, ನನ್ನನ್ನು ಪ್ರವೇಶಿಸಲು ಅರ್ಥಾತ್ ಏಕೀಭಾವವನ್ನು ಹೊಂದಲು ಶಕ್ಯನಾಗಿದ್ದಾನೆ. ಯಾರು ಕೇವಲ ನನಗಾಗಿ ಸಂಪೂರ್ಣ ಕರ್ತವ್ಯ ಕರ್ಮಗಳನ್ನು ಮಾಡ್ತಾನೋ, ನನ್ನ ಪರಾಯಣನೋ, ನನ್ನ ಭಕ್ತನೋ, ಯಾವುದರಲ್ಲೂ ಆಸಕ್ತಿ ಇಲ್ಲದೆ ನಿರ್ವ ನಿರ್ವಿಕಾರನಾಗಿರ್ತಾನೋ ಅಂತಹ ಅನನ್ಯ ಭಕ್ತ ನನ್ನನ್ನು ಪಡಿತಾನೆ. ಜ್ಞಾನ ಮಾರ್ಗದಲ್ಲಿ ನಾನು ಪೂರ್ಣ ಬ್ರಹ್ಮ ಪರಮಾತ್ಮ, ದೊಡ್ಡವರಲ್ಲಿ ದೊಡ್ಡವನಾಗಿ ಅವರ ಅಹಂಕಾರವನ್ನು ನಾಶ ಮಾಡ್ತೀನಿ. ಭಕ್ತಿ ಮಾರ್ಗದಲ್ಲಿ ನಾನು ಎಲ್ಲರ ಸೇವಕ, ದಾಸಾನುದಾಸ, ಅವರ ಕಿಂಕರ, ಚಿಕ್ಕವರಲ್ಲಿ ಚಿಕ್ಕವನಾಗಿ ಅವರಲ್ಲಿರುವ ನಾನು ಅನ್ನೋ ಸಂಪೂರ್ಣ ಅಹಂಕಾರವನ್ನ ನಾಶ ಮಾಡಿ ಜ್ಞಾನ ಮಾರ್ಗದಲ್ಲಿ ಯಥಾರ್ಥವಾದ ಜ್ಞಾನವನ್ನುಂಟು ಮಾಡ್ತೀನಿ. ಅವನ ಸಂಪೂರ್ಣ ಅಹಂಕಾರ ನಾಶ ಆದಾಗ ಅವನು ಮಾಡುವುದೆಲ್ಲವನ್ನು ತಾನೇ ತನ್ನಿಂದ ತಾನೇ ಆಗುವಂತೆ ಮಾಡ್ತೀನಿ ಅಂತ ಹೇಳಿದಾನೆ. ಅದನ್ನ ನಂಬಿ ಅದರಂತೆ ಅವನು ಭಗವಂತನ ಪರಮ ಭಕ್ತನಾಗಿ, ನನ್ನ ಪಾತ್ರ ಏನೂ ಇಲ್ಲ ಇದರಲ್ಲಿ, ಎಲ್ಲವನ್ನೂ ಮಾಡಿಸ್ತಾ ಇರೋನು ಆ ಭಗವಂತ ಅಂತ ರಂಗಕ್ಕೆ ಇಳಿತಾ ಇರ್ತಾನೆ ಅಂತ ನಟ ಅವನು. ಅವನು ಒಂದ್ಸಲ ರಾಜನ ಹತ್ರ ಹೋಗಿ ಕೇಳ್ತಾನೆ, ನಾನೊಬ್ಬ ನಟ, ವೇಷ ಹಾಕ್ತೀನಿ, ನೀವು ಯಾವ ವೇಷವನ್ನು ನೋಡೋಕೆ ಇಷ್ಟಪಡ್ತೀರೋ ಹೇಳಿ, ಆ ವೇಷವನ್ನು ಹಾಕ್ತೀನಿ ಅಂತ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ಕೇಸರಿ ಸಿಂಹದ ವೇಷವನ್ನ ಹಾಕು ಅಂತ. ನಟ ಹೇಳ್ತಾನೆ, ಅದು ಬಹಳ ಕ್ರೂರವಾದ ವೇಷ, ನಾನು ಸಿಂಹದ ರೂಪದಲ್ಲಿ ಬಂದ್ರೆ ನನ್ನ ಸ್ವಭಾವ ಸಹ ಸಿಂಹದ ರೀತಿನೇ ಇರುತ್ತೆ, ಅದರಲ್ಲಿ ಯಾವ ಸಂದೇಹನೂ ಇಲ್ಲ. ನಾನು ವೇಷಕ್ಕೆ ಯಾವತ್ತೂ ಅವಮಾನ ಮಾಡೋದಿಲ್ಲ. ಸಿಂಹದ ವೇಷದಲ್ಲಿದ್ದಾಗ ನನ್ನಿಂದ ಏನಾದರೂ ಅಪರಾಧ ಆದ್ರೆ ನೀವು ನನ್ನನ್ನ ಕ್ಷಮಿಸ್ಬೇಕು, ಅದು ನನ್ನಿಂದ ಆಗಿರೋಲ್ಲ, ಆ ವೇಷಕ್ಕೆ ತಕ್ಕ ಹಾಗೆ ತನ್ನಂತೆ ತಾನೇ ನಡೆದಿರುತ್ತೆ ಅಂತ ಹೇಳ್ತಾನೆ. ರಾಜ ಹೇಳ್ತಾನೆ, ಆಯ್ತು, ನೀನು ಸಿಂಹದ ವೇಷ ಹಾಕೊಂಡು ಬಂದಾಗ ಏನೇ ಅಪರಾಧ ಆದ್ರೂ ಅದಕ್ಕೆ ಕ್ಷಮೆ ಇರುತ್ತೆ ಅಂತ ಹೇಳ್ತಾನೆ. ಆ ಮಾತುಗಳು ಊರಲ್ಲೆಲ್ಲ ಡಂಗೂರ ಹಾಕಿಸ್ತಾನೆ ರಾಜ. ಜನರೆಲ್ಲ ಜಾಗೃತರಾಗಿರ್ತಾರೆ. ಮಾರನೇ ದಿನ ಆ ನಟ ಸಿಂಹದ ರೂಪನ ಹಾಕಿ ಊರಲ್ಲೆಲ್ಲ ಗರ್ಜನೆ ಮಾಡಿಕೊಂಡು ಅರಮನೆಗೆ ಬರ್ತಾನೆ. ಇಡೀ ಊರಿನ ಜನರೆಲ್ಲ ಬಂದಿರ್ತಾರೆ, ನಿಶ್ಶಬ್ದವಾಗಿ ಅವನ ಆಟ ನೋಡ್ತಾ ಇರ್ತಾರೆ. ಆದ್ರೆ ಆ ರಾಜನ ಮಗ ಚಿಕ್ಕವನು, ಅವನಿಗೆ ನಾನು ರಾಜನ ಮಗ ಅನ್ನೋ ಅಹಂಕಾರ, ನನ್ನೇನ್ ಮಾಡಕ್ಕಾಗತ್ತಿವನು ಅನ್ನೋ ರೀತಿ ಅವನು ಸಿಂಹದ ಗುದದ್ವಾರಕ್ಕೆ ಒಂದು ಕಡ್ಡಿಯಿಂದ ಚುಚ್ತಾನೆ.
ಆಗ ಸಿಂಹ ತನ್ನ ಎರಡೂ ಪಂಜಗಳಿಂದ ಪ್ರಹಾರ ಮಾಡುತ್ತೆ. ರಾಜಕುಮಾರ ಸತ್ತೋಗ್ತಾನೆ. ಸಿಂಹ ಭಯಂಕರವಾಗಿ ಗರ್ಜನೆ ಮಾಡ್ತಾ ಹೊರಟೋಗುತ್ತೆ. ರಾಜ್ಕುಮಾರ ಸತ್ತಿದ್ರಿಂದ ಎಲ್ರಿಗೂ ತುಂಬಾ ದುಃಖ ಆಗುತ್ತೆ. ರಾಜನಿಗೆ ತುಂಬಾ ಕೋಪ ಹಾಗೆ ದುಃಖ ಸಹ ಆಗುತ್ತೆ. ಆದರೆ ತಾನೇ ಮಾತು ಕೊಟ್ಟಿದ್ರಿಂದ ಏನು ಮಾಡೋದಕ್ಕೆ ಆಗದೆ ಸುಮ್ಮನೆ ಇರ್ತಾನೆ. ಮಾರನೇ ದಿನ ಅರಮನೆಗೆ ಆ ನಟ ಬರ್ತಾನೆ. ರಾಜಂಗೆ ಹೇಳ್ತಾನೆ, ನಂಗೆ ತುಂಬಾ ದುಃಖ ಆಗ್ತಾ ಇದೆ, ಅದಕ್ಕೆ ನಾನು ಹೇಳಿದ್ದು ಸಿಂಹದ ರೂಪ ತುಂಬಾ ಕ್ರೂರ, ಬೇಡ ಅಂತ. ನನ್ನಿಂದ ದೊಡ್ಡ ತಪ್ಪಾಗಿದೆ, ಆದರೆ ಆ ವೇಷದಲ್ಲಿ ನನಗೆ ಏನೂ ಗೊತ್ತಾಗಲ್ಲ, ವೇಷಕ್ಕೆ ತಕ್ಕ ಹಾಗೆ ನಡೆಯುತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಈಗ ನಾನು ನನ್ನ ರೂಪದಿಂದಲೇ ಬಂದಿದ್ದೀನಿ, ನನಗೆ ಏನು ಶಿಕ್ಷೆ ಬೇಕಾದರೂ ಕೊಡಿ, ಅವಮಾನ ಮಾಡಿ ಪರವಾಗಿಲ್ಲ. ಸಿಂಹ ಗುದದ್ವಾರಕ್ಕೆ ಚುಚ್ಚಿದ್ರೆ ಸುಮ್ಮನೆ ಇರುತ್ತಾ? ರೂಪಕ್ಕೆ ತಕ್ಕ ಹಾಗೆ ವರ್ತಿಸದೇ ಇದ್ರೆ ಅದರಲ್ಲಿ ಸಾಫಲ್ಯ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ನನಗೆ ಬದುಕಿರೋಕ್ಕೂ ಸಾಧ್ಯ ಇಲ್ಲ. ನಾನು ಭಗವಂತನ ಉಪಾಸಕ, ಅವನ ಕೃಪೆಯಿಂದ ನಾನು ಯಾವ ವೇಷ ಹಾಕಿದ್ರೂ ಅದರಲ್ಲಿ ಜಯವನ್ನು ಪಡೆದೇ ಪಡಿತೀನಿ ಅಂತ ಹೇಳ್ತಾನೆ. ಇದೆಲ್ಲ ರಾಜ ಕೇಳ್ತಾ ಇರ್ತಾನೆ. ಆದ್ರೆ ಅವನಿಗೆ ಮಗ ಸತ್ತೋದ್ ದುಃಖ, ಹೃದಯ ಹಿಂಡ್ತಾ ಇರುತ್ತೆ, ಸುಮ್ಮನೆ ಇರ್ತಾನೆ. ಆ ನಟ ಕೇಳ್ತಾನೆ, ರಾಜ, ನಾನು ಮತ್ತೆ ಯಾವ ವೇಷ ಧರಿಸಿದ್ರೆ ನಿಮ್ಗೆ ಸಂತೋಷ ಆಗುತ್ತೆ ಅಂತ. ಆಗ ಮಂತ್ರಿ ಹೇಳ್ತಾನೆ, ನೀನು ಮಹಾತ್ಮ ಶುಕದೇವನ ರೂಪವನ್ನ ಹಾಕು. ಆ ನಟ ಆಯ್ತು ಅಂತ ಹೇಳಿ ಹೊರಟೋಗ್ತಾನೆ. ಹದಿನೈದು ದಿನ ಆಗುತ್ತೆ. ಆ ನಟ ಶ್ರೇಷ್ಠ ಜ್ಞಾನಿಯಾದ ಶುಕದೇವರ ವೇಷ ಹಾಕೊಂಡು ಬರ್ತಾನೆ. ಆ ನಗರದ ಕೊನೆಯಲ್ಲಿದ್ದ ಮರಳ ರಾಶಿ ಮೇಲೆ ಕೂತಿರ್ತಾನೆ. ಜನ ಎಲ್ಲ ಯಾರೋ ಮಹಾತ್ಮರು ಬಂದ್ರು ಅಂತ ಹೇಳಿ ಅವರಿಗೆ ನಮಸ್ಕಾರ ಮಾಡ್ತಾ ಇರ್ತಾರೆ. ಮತ್ತೆ ಆ ಮಹಾತ್ಮರು ಬಂದ್ ಬಂದಿದ್ದಾರೆ ಅನ್ನೋ ಸುದ್ದಿಯನ್ನ ಇಡೀ ಊರಿಗೆ ಹರಡ್ತಾರೆ. ಈ ವಿಷಯ ಮಂತ್ರಿಗೆ ಗೊತ್ತಾಗುತ್ತೆ. ಅವನು ರಾಜಂಗೆ ಹೇಳ್ತಾನೆ, ನಿಮ್ಮ ದುಃಖ ನೋಡಲಾಗದೆ ನಾನೇ ಅವನಿಗೆ ಶುಕದೇವರ ರೂಪ ಹಾಕಕ್ ಹೇಳಿದ್ದೆ. ಯಾಕೆ ಅಂದ್ರೆ ಅವನು ಆ ಮಹಾತ್ಮರ ರೂಪದಲ್ಲಿ ಏನಾದರೂ ತಪ್ಪು ಮಾಡಿದ್ರು ಸಹ ಅವನಿಗೆ ದಂಡನೆ ಮಾಡಬಹುದು ಅಂತ. ಶುಕದೇವ ಶುಕದೇವರು ಮಹಾ ತಪಸ್ವಿಗಳು, ಆ ರೂಪ ಹಾಕೋದು ಬಹಳ ಕಷ್ಟ ಅಂತ ಹೇಳ್ತಾನೆ ಮಂತ್ರಿ. ಸರಿ ಅಂತ ಮಂತ್ರಿ ರಾಜ ಇಬ್ರು ಅವನಿಗೆ ಏನಾದ್ರೂ ಆಸೆ ತೋರಿಸಿ ಆ ರೂಪದಿಂದ ವಿಚಲಿತನಾಗೋ ಹಾಗೆ ಮಾಡೋಣ ಅಂತ ಹೇಳಿ ಮುತ್ತು ರತ್ನ ಬಂಗಾರ ತುಂಬಿದ ಚೀಲನ ತಗೊಂಡು ಹೋಗಿ ಅವನ ಮುಂದೆ ಕಾಣಿಕೆಯಾಗಿ ಇಡ್ತಾರೆ. ಆ ಮಹಾತ್ಮ ಆ ಚೀಲವನ್ನ ತಿರಸ್ಕಾರ ಮಾಡಿ ಕಾಡಿನ ಕಡೆಗೆ ಹೋಗ್ತಾನೆ. ಮಂತ್ರಿ ಅವನನ್ನೇ ಹಿಂಬಾಲಿಸಿ ಹೋಗ್ತಾನೆ. ಆ ಮಹಾತ್ಮರ ಕಿವಿನಲ್ಲಿ ಹೇಳ್ತಾನೆ, ನೀನು ಶುಕದೇವರ ರೂಪದಲ್ಲಿ ಬಂದಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಈ ಚೀಲದಲ್ಲಿ ತುಂಬಾ ಹೊನ್ನಿದೆ, ಇದನ್ನು ತಗೋ, ಆಮೇಲೆ ನಾವಿಬ್ರು ಹಂಚ್ಕೊಳ್ಳೋಣ ಅಂತ. ಆದ್ರೆ ಆ ಮಹಾಶಯ ಆ ಮಾತು ಕೇಳಿಸ್ಲೇ ಇಲ್ವೇನೋ ಅನ್ನೋ ರೀತಿ ವಿರಕ್ತಿಯಿಂದ ಕಾಡೊಳಗಡೆ ಹೊರಟೋಗ್ತಾನೆ. ಮಂತ್ರಿ ರಾಜನ ಹತ್ರ ಬರ್ತಾನೆ. ನಾವು ಅನ್ಕೊಂಡಂಗೆ ಏನೂ ಆಗ್ಲಿಲ್ಲ ಅಂತ ಹೇಳಿ ಅವರಿಬ್ರು ವಾಪಸ್ ಅರಮನೆಗೆ ಹೋಗ್ತಾರೆ.
ಎರಡು ದಿನ ಆದ್ಮೇಲೆ ಆ ವೇಷ ಹಾಕೋ ನಟ ಅರಮನೆಗೆ ಬರ್ತಾನೆ. ರಾಜನ್ನ ಕೇಳ್ತಾನೆ, ಶುಕದೇವರ ವೇಷ ಹೇಗಿತ್ತು ಅಂತ. ರಾಜ ಹೇಳ್ತಾನೆ, ತುಂಬಾ ಚೆನ್ನಾಗಿತ್ತು ಅಂತ. ಅದಕ್ಕೆ ಆ ನಟ, ಮತ್ತೆ ನಾನು ಯಾವ ವೇಷವನ್ನ ಹಾಕ್ಲಿ ಅಂತ ಕೇಳ್ತಾನೆ. ಅಲ್ಲಿ ರಾಜನಿಗೆ ಕ್ಷೌರ ಮಾಡಕ್ಕೆ ಕ್ಷೌರಿಕ ಬಂದಿರ್ತಾನೆ. ಆ ಕ್ಷೌರದವನು ಅನ್ಕೋತಾನೆ, ಇವನು ಅನ್ಯಾಯವಾಗಿ ರಾಜನ ಮಗನನ್ನ ಸಾಯಿಸಿ ರಾಜ ವ್ಯಥೆ ಪಡೋ ಹಾಗೆ ಮಾಡಿದಾನೆ, ಇವನಿಗೇನಾದ್ರೂ ಮಾಡಿ ಸರಿಯಾಗಿ ಶಿಕ್ಷೆ ಆಗ್ಬೇಕು ಅಂತ ಪಾತ್ರನ ಮಾಡಿಸ್ಬೇಕು ಅಂತ ಅನ್ಕೊಂಡು ಅವನು ಹೇಳ್ತಾನೆ, ಸಹಗಮನ ಮಾಡೋ ಪತಿವ್ರತೆಯ ವೇಷವನ್ನು ಹಾಕೊಂಡ್ ಬಾ ಅಂತ. ಆಗ ಮಂತ್ರಿ ರಾಜ ಇಬ್ರು ಖುಷಿಯಾಗಿ ಆಯ್ತು, ಅದೇ ವೇಷ ಹಾಕು, ಚೆನ್ನಾಗಿದೆ ಅಂತ ಹೇಳ್ತಾರೆ. ಆ ನಟ ಸಂತೋಷದಿಂದ ಆಯ್ತು ಅಂತ ಹೇಳಿ ಹೋಗ್ತಾನೆ. ಕೆಲವು ದಿನ ಆದ್ಮೇಲೆ ಒಂದು ಹೆಣ ತೇಲ್ಕೊಂಡು ನದಿ ದಡಕ್ಕೆ ಬಂದು ಬಿದ್ದಿರೋದನ್ನ ನೋಡ್ತಾನೆ ಆ ನಟ. ಅವನು ಆ ಹೆಣನ ಮನೆಗೆ ತರ್ತಾನೆ. ಆ ಶವಕ್ಕೆ ತನ್ನ ಪತಿಯಂತೆ ಅಲಂಕಾರ ಮಾಡಿ ತಾನು ಪ್ರತಿ ಪತಿವ್ರತೆಯ ಅಲಂಕಾರ ಮಾಡಿಕೊಂಡು ಸಹಗಮನ ಮಾಡೋ ಪತಿವ್ರತೆಯ ಪಾತ್ರವನ್ನ ಧರಿಸ್ತಾನೆ. ಅವನು ಪತಿಯ ಶವವನ್ನ ತೊಡೆ ಮೇಲಿಟ್ಕೊಂಡು ಪಲ್ಲಕ್ಕಿಯಲ್ಲಿ ಕೂತ್ಕೊಂಡು ಆ ಶವದ ಮೆರವಣಿಗೆಯನ್ನ ವಾದ್ಯ ವೃಂದದ ಜೊತೆ ವಿಜೃಂಭಣೆಯಿಂದ ಸ್ಮಶಾನಕ್ಕೆ ಹೋಗೋ ವ್ಯವಸ್ಥೆ ಮಾಡಿರ್ತಾನೆ. ಈ ವಿಷಯ ನಗರದಲ್ಲಿ ಎಲ್ಲಾ ಕಡೆ ಹರಡುತ್ತೆ. ರಾಜಂಗೂ ಸುದ್ದಿ ಬರುತ್ತೆ. ರಾಜ ಅನ್ಕೋತಾನೆ, ವೇಷ ಹಾಕೋ ಆ ನಟನೇ ಇರ್ಬೇಕು ಅಂತ. ರಾಜ ಮಂತ್ರಿ ಇಬ್ರು ಇವನನ್ನ ಸುಟ್ಟು ಹಾಕೋ ವ್ಯವಸ್ಥೆ ಮಾಡ್ತಾರೆ. ರಾಜ ಮಂತ್ರಿ ಇಬ್ರು ತಮ್ಮ ಕಡೆಯವ್ರನ್ನ ಕರ್ಕೊಂಡು ಸ್ಮಶಾನಕ್ಕೆ ಹೋಗ್ತಾರೆ. ಅಲ್ಲಿ ಸುಮಾರು ನೂರು ಮಣದಷ್ಟು ಸೌದೆಯಲ್ಲಿ ರಾಜ ಚಿತೆಯನ್ನ ಮಾಡಿಸ್ತಾನೆ. ಆ ಪತಿವ್ರತ ಸ್ತ್ರೀ ಪತಿಯ ಶವವನ್ನ ತೊಡೆ ಮೇಲಿಟ್ಕೊಂಡು ಚಿತೆಯಲ್ಲಿ ಬೀಳೋದಕ್ಕೆ ಕೂತಿರ್ತಾಳೆ. ಚಿತೆಗೆ ಸುತ್ತಲೂ ಬೆಂಕಿ ಇಡ್ತಾರೆ. ಅದೇ ಸಮಯಕ್ಕೆ ದೊಡ್ಡ ಬಿರುಗಾಳಿ ಬೀಳುತ್ತೆ. ಜನ ಎಲ್ಲ ಅಲ್ಲೋಲ ಕಲ್ಲೋಲ ಆಗಿ ಓಡ್ತಾರೆ. ಜೊತೆಗೆ ಜೋರಾದ ಮಳೆ. ಈ ಜೋರು ಮಳೆ ಆ ಉರಿತಿದ್ದ ಚಿತೆಯ ಬೆಂಕಿಯನ್ನ ಆರಿಸುತ್ತೆ. ಇನ್ನೂ ಪೂರ್ತಿಯಾಗಿ ಹತ್ತಿಲ್ಲದ ಚಿತೆಯಿಂದ ಆ ವೇಷ ಹಾಕಿದ್ದ ನಟ ಇಳಿದು ಬರ್ತಾನೆ. ಮಳೆ ನಿಂತಿರುತ್ತೆ. ಅವನು ಚಿತೆ ಜೋರಾಗಿ ಉರಿಯೋ ಹಾಗೆ ಬೆಂಕಿ ಹಾಕ್ತಾನೆ. ಆ ಉರಿನಲ್ಲಿ ತಂದಿದ್ದ ಶವ ಉರಿದು ಬೂದಿ ಆಗುತ್ತೆ. ಅವನು ಮನೆಗೆ ಹೊರಟೋಗ್ತಾನೆ. ಮಾರನೇ ದಿನ ರಾಜ ಮತ್ತೆ ಮಂತ್ರಿ ಹೋಗಿ ನೋಡ್ತಾರೆ. ಅಲ್ಲಿ ಶವದ ಬೂದಿ ಮತ್ತೆ ಅಸ್ಥಿ ಮಾತ್ರ ಇರುತ್ತೆ. ಕೆಲವು ದಿನ ಬಿಟ್ಟ ಆ ನಟ ಅರಮನೆಗೆ ಬರ್ತಾನೆ. ರಾಜನ್ನ ಕೇಳ್ತಾನೆ, ಸತಿಯ ರೂಪ ಹೇಗಿತ್ತು ಅಂತ. ಅದಕ್ಕೆ ರಾಜ, ತುಂಬಾ ಚೆನ್ನಾಗಿತ್ತು, ನೀನು ಹೇಗೆ ಬದುಕ್ ಬಂದೆ ಅಂತ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ರಾಜ, ನಾನು ಹಾಕದ ವೇಷಕ್ಕೆ ತಕ್ಕಂತೆ ವರ್ತನೆ ಇರುತ್ತೆ, ಅದರಲ್ಲಿ ಯಾವ ಕೊರತೆನೂ ಇರಲ್ಲ. ಅದರಿಂದ ಆ ಭಗವಂತ ನನ್ನನ್ನ ಕಾಪಾಡ್ತಾನೆ. ನಾನು ಸ್ವರ್ಗಕ್ಕೆ ಹೋಗಿದ್ದೆ, ಅಲ್ಲಿ ನಿಮ್ಮ ತಂದೆ ತಾತ ಮುತ್ತಾತ ಎಲ್ಲರನ್ನೂ ಮಾತಾಡಿಸಿ ಬಂದೆ. ಅವರ ಗಡ್ಡ ಮೀಸೆಗಳು ಉದ್ದುದ್ದವಾಗಿ ಬೆಳೆದು ಬಿಟ್ಟಿದೆಯಂತೆ. ಅದನ್ನ ಕತ್ತರಿಸೋಕ್ಕೆ ಒಬ್ಬ ಕ್ಷೌರಿಕ ಬೇಕಂತೆ. ಈ ಸಂದೇಶವನ್ನ ನಿಮಗೆ ಹೇಳೋದಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆಗ ರಾಜ ಅರಮನೆ ಕ್ಷೌಕರ ಕ್ಷೌರಿ ಕ್ಷೌರಿಕನಿಗೆ ಹೇಳ್ತಾನೆ, ಇವನು ಸ್ವರ್ಗಕ್ಕೆ ಹೋದ ಹಾಗೆ ನಾಳೆ ನೀನು ಸಹ ಸ್ವರ್ಗಕ್ಕೆ ಹೋಗು ಅಂತ ಹೇಳ್ತಾನೆ. ಆಗ ಕ್ಷೌರಿಕಂಗೆ ಇವನ ಮರ್ಮ ಗೊತ್ತಾಗತ್ತೆ. ಅವನು ಆ ನಟನನ್ನ ಈ ಕಡೆ ಕರೆದು ಕೇಳ್ತಾನೆ, ನನ್ನನ್ನು ಯಾಕೆ ಕೊಲ್ಲಿಸ್ತಾ ಇದ್ಯಾ ಅಂತ. ಅದಕ್ಕೆ ಆ ನಟ ಹೇಳ್ತಾನೆ, ನೀನು ನನಗೆ ಸತಿ ರೂಪ ಹಾಕಿ ಸಾಯಿಸೋ ಸಂಚು ಮಾಡಿದೆ, ಅದಕ್ಕೆ ಸರಿಯಾಗಿ ನಿನ್ನನ್ನು ಕಳಿಸ್ತಾ ಇದ್ದೀನಿ. ಒಬ್ಬರಿಗೆ ಕೇಡು ಬಗದ್ರೆ ಅದರಿಂದ ನಮಗೆ ಕೇಡಾಗುತ್ತೆ ಅಂತ ಹೇಳ್ತಾನೆ. ಆಗ ಕ್ಷೌರಿಕ, ದಯವಿಟ್ಟು ನನ್ನನ್ನು ಕ್ಷಮಿಸು, ಈ ವಿಪತ್ತಿನಿಂದ ನನ್ನ ಕಾಪಾಡು ಅಂತ ಬೇಡ್ಕೋತಾನೆ. ಆಗ ವೇಷ ಹಾಕೋ ಆ ನಟ ಅರಮನೆಗೆ ಬಂದು ನಡೆದದ್ದನ್ನೆಲ್ಲ ಹೇಳ್ತಾನೆ ರಾಜನ್ಗೆ. ನಾನು ವೇಷ ಹಾಕ್ತೀನಿ, ಆ ವೇಷಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ನಡ್ಕೋತೀನಿ, ಅದರಿಂದ ಭಗವಂತ ಸರ್ವ ರೀತಿಯಿಂದಲೂ ನನ್ನನ್ನು ರಕ್ಷಣೆ ಮಾಡ್ತಾ ಇರ್ತಾನೆ. ನೀವು ಚಿತೆಗೆ ಬೆಂಕಿ ಇಟ್ಟು ಹೊರಟೋದ್ರಿ, ಭಗವಂತನ ದಯೆ ಮಳೆ ಬಂದು ನನ್ನನ್ನ ರಕ್ಷಣೆ ಮಾಡ್ತು. ಇಲ್ಲದೆ ಇದ್ದಿದ್ರೆ ನಾನು ಸುಟ್ಟು ಬೂದಿ ಆಗ್ತಾ ಇದ್ದೆ. ಯಾರೂ ಸಹ ಸ್ವರ್ಗಕ್ಕೆ ಹೋಗಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಕ್ಷೌರಿಕಂಗೆ ಬುದ್ಧಿ ಕಲಿಸೋದಕ್ಕೆ ಈ ರೀತಿ ಮಾಡಿದೆ, ಬಡಪಾಯಿ ಅವನ್ ಪ್ರಾಣ ತೆಗೆಯೋದು ಬೇಡ ಅಂತ ಹೇಳ್ತಾನೆ. ನಿನ್ನ ರಾಜ ಹೇಳ್ತಾನೆ, ನಿನ್ನ ನಟನೆಯ ವೇಷಕ್ಕೆ ನಾನು ನಿಜವಾಗ್ಲೂ ಬಹಳ ಆನಂದ ಪಟ್ಟಿದ್ದೆ ಆನಂದ ಪಟ್ಟಿದ್ದೀನಿ. ಏನೋ ನಡೆಯಬಾರದ ಘಟನೆ ನಡೆದೋಯ್ತು, ಅದರ ಬಗ್ಗೆ ಇನ್ನು ಶೋಧಿಸೋದು ಬೇಡ ಅಂತ ಹೇಳಿ ರಾಜ ಆ ವೇಷಧಾರಿ ನಟನಿಗೆ ಸಾಕಷ್ಟು ಮೊತ್ತದ ಬಹುಮಾನವನ್ನ ಸಂತೋಷದಿಂದ ಕೊಟ್ಟು ಕಳಿಸ್ತಾನೆ. ಈ ಕತೆ ನಮಗೆ ಏನು ಹೇಳುತ್ತೆ ಅಂದ್ರೆ, ಬ್ರಹ್ಮಚರ್ಯ, ಗೃಹಸ್ಥ, ಸನ್ಯಾಸ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಯಾರೇ ಆಗ್ಲಿ ಆ ಸ್ಥಾನದ ಮರ್ಯಾದೆಗೆ ನಮ್ಮ ನಮ್ಮ ಧರ್ಮಕ್ಕೆ ಚ್ಯುತಿ ಬರದೇ ಇರೋ ರೀತಿ ನಡ್ಕೋಬೇಕು. ಯಾರು ನಮ್ಮ ಧರ್ಮವನ್ನು ರಕ್ಷಣೆ ಮಾಡ್ತಾರೋ ಆ ಭಗವಂತ ಅವರನ್ನ ಖಂಡಿತ ರಕ್ಷಣೆ ಮಾಡ್ತಾನೆ. ಯಾರಿಗೂ ಯಾವ ಕಾರಣಕ್ಕೂ ನಾವು ಕೇಡು ಬಗೆಬಾರದು. ಆ ಕೇಡು ಆ ಕ್ಷೌರಿಕನ ರೀತಿ ನಮ್ಮನ್ನೇ ಕಾಡುತ್ತೆ ಅಂತ ಹೇಳ್ತಾ ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.